ಕರ್ನಾಟಕದ ರಾಜ್ಯ ಬಿಜೆಪಿಯ ಒಂದು ಬೆಳವಣಿಗೆಯನ್ನು ನೋಡ್ತಾ ಇದ್ರೆ ಬಹಳ ನೋವು ಆಗ್ತದೆ ಅಚ್ಚರಿನೂ ಆಗ್ತದೆ ನೋವು ಅಂದ್ರ ಅಂದ್ರೆ ಯಾವ ವ್ಯಕ್ತಿ ಹಿಂದುತ್ವದ ಕಾರ್ಯಗಳನ್ನು ಮಾಡ್ತಾ ಬಡ ಜನರು ವಿಶೇಷವಾಗಿ ಸ್ಲಮ್ ಜನರ ಅಭಿವೃದ್ಧಿಗಾಗಿ ಜಾತ್ಯತೀತವಾಗಿ ಯಾವುದೇ ಜಾತಿಯವರು ಇರಲಿ ಅವರು ಅಂದ್ರೆ ಅವರಿಗೆ ಮನೆಗಳನ್ನು ಕೊಡುವುದಿರ್ಬೋದು ರಸ್ತೆಗಳ ಸುಧಾರಣೆ ಇರ್ಬೋದು ಸ್ಲಂಗಳನ್ನು ಸ್ಲಮ್ಗಳಲ್ಲಿರುವಂಥ ಜನರಿಗೆ ಅಭಿವೃದ್ಧಿ ಮಾಡಿಕೊಡುವಂಥ ಕಾರ್ಯಗಳಿರ್ಬೋದು ಅಧಿಕೃತ ಸ್ಲಮ್ ಅಂತೇಳಿ ಘೋಷಣೆ ಮಾಡಿ ಆ ಸ್ಲಂಗಳಿಗೆ ಅನೇಕ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಕೊಡುವುದಿರ್ಬೋದು ಹಾಗೂ ಕೇವಲ ಹಿಂದುತ್ವವಾದಿಯಾಗಿ ಭಾಷಣ ಮಾತ್ರ ಮಾಡಲಿಲ್ಲ ಯತ್ನಾಳ್ರು ಹತ್ತೊಂಬತ್ ನೂರ ತೊಂಬತ್ನಾಲ್ಕರಲ್ಲಿ ಮೊದಲ ಬಾರಿ ವಿಜಯಪುರ ನಗರ ಶಾಸಕರಾಗ್ತಾರೆ ಮುಂದೆ ಎರಡು ಬಾರಿ ಎಂ ಪಿ ಆಗ್ತಾರೆ ಅದರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಇದ್ದಂತ ಸಂದರ್ಭದಲ್ಲಿ ಕೇಂದ್ರದ ರಾಜ್ಯ ಜವಳಿ ಮತ್ತು ರೈಲ್ವೆ ಖಾತೆ ರಾಜ್ಯ ಸಚಿವರಾಗಿ ಕೂಡ ಕಾರ್ಯ ಮಾಡ್ತಾರೆ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಅಲ್ಲ ಇಡೀ ಭಾರತ ದೇಶದ ಒಂದು ವಿಚಾರವನ್ನು ನಾವು ಪರಿಗಣನೆಗೆ ತೆಗೆದುಕೊಂಡ್ರೆ ದೇಶದ ಮೊದಲ ರಾಜಕಾರಣಿ ಸಾವಿರ ಗೋವುಗಳನ್ನು ಕಟುಕರಿಂದ ರಕ್ಷಣೆ ಮಾಡಿ ಇವತ್ತು ರಾಮನಗೌಡ ಪಾಟೀಲ್ ಯತ್ನಾಳ್ ಗೋಶಾಲೆಯನ್ನು ವಿಜಯಪುರ ಜಿಲ್ಲೆಯ ಕಗ್ಗೋಡು ಗ್ರಾಮದಲ್ಲಿ ನಿರ್ಮಾಣ ಮಾಡಿದರು ನಾನು ಕೇಳಲಿಕ್ಕೆ ಪಡ್ತೀನಿ ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳರನ್ನು ಏನು ಉಚ್ಚಾಟನೆ ಮಾಡಲಿಕ್ಕೆ ಪ್ರಚೋದನೆ ಕೊಟ್ಟಿದ್ದಾರೆ ಸುಳ್ಳು ಮಾಹಿತಿಯನ್ನು ಕೊಟ್ಟಿದ್ದಾರಲ್ಲ ಕೇಂದ್ರ ನಾಯಕರಿಗೆ ನೀವು ಎಷ್ಟು ಗೋಗಳನ್ನು ಸಾಕಿದಿರಿ ಎಷ್ಟು ಗೋವುಗಳನ್ನು ಕಟಕರಿಂದ ರಕ್ಷಣೆ ಮಾಡಿದಿರಿ ಎಷ್ಟು ಸ್ತಂ ನಿವಾಸಿಗಳಿಗೆ ಮನೆಯನ್ನು ಕೊಟ್ಟಿದ್ದೀರಿ ಎಷ್ಟು ಅಭಿವೃದ್ಧಿಯನ್ನು ನಿಮ್ಮ ಜೀವನದಲ್ಲಿ ಮಾಡಿದಿರಿ ಅನ್ನೋ ಪ್ರಶ್ನೆಯನ್ನು ವಿಜಯಪುರ ಜನತೆಯಿಂದ ಅಷ್ಟೇ ಅಲ್ಲ ಇಡೀ ಕರ್ನಾಟಕ ರಾಜ್ಯದ ಜನತೆ ವತಿಯಿಂದ ನಾನು ಕೇಳಲಿಕ್ಕೆ ಇಚ್ಛೆಪಡ್ತೀನಿ ಇಂಥ ಸಂದರ್ಭದಲ್ಲಿ ಒಬ್ಬ ಒಂದೇ ಒಂದು ಭ್ರಷ್ಟಾಚಾರದ ಆರೋಪ ಬಸನಗೌಡ ಪಾಟೀಲ್ ಯತ್ನಾಡ್ರ ಮೇಲಿಲ್ಲ ತೊಂಬತ್ನಾಲ್ಕರಿಂದ ಇಲ್ಲಿವರೆಗೆ ನಾನು ಕೂಡ ಅವರ ಜೊತೆಯಲ್ಲಿದ್ದೀನಿ ಮುಳವಾಡ ಯತ ನೀರಾವರಿ ಪ್ರಾರಂಭ ಆಯಿತು ಹೋರಾಟ ಮಾಡಿದರು ವಿಜಯಪುರ ನಗರದ ಗಾಂಧಿ ವೃತ್ತದಲ್ಲಿ ರೈತರಿಗೆ ಸಾರ್ವಜನಿಕರಿಗಾಗಿ ನೀರಿಗೋಸ್ಕರ ಮುಳವಾಡಿ ಯಾತ ನೀರಾವರಿ ಆಗಬೇಕು ಅನ್ನೋಗೋಸ್ಕರ ಬೆನ್ನಿನ ಮೇಲೆ ಬಾಸುಂಡೆ ತಿಂದಂತ ವ್ಯಕ್ತಿ ಪೊಲೀಸರ ಲಾಠಿ ತಿಂದಂತ ವ್ಯಕ್ತಿ ಬಸನಗೌಡ ಪಾಟೀಲ್ ಯತ್ನ ಅಂತವ್ರನ್ನ ಇವತ್ತು ನೀವು ಒಂದು ಕುಟುಂಬ ರಾಜಕಾರಣಗೋಸ್ಕರ ಪಕ್ಷದಿಂದ ಒಂದು ಕುಟುಂಬದ ಒಂದು ಹಿತ ಕಾಯೋಗೋಸ್ಕರ ಭಾರತೀಯ ಜನತಾ ಪಾರ್ಟಿ ಇವತ್ತು ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡ್ತದಂದ್ರೆ ನಂಬಲಿಕ್ಕೆ ಆಗ್ತಾ ಇಲ್ಲ ಇದು ನಮಗೆ ಅಚ್ಚರಿಯಾಗಿದೆ ಅಷ್ಟೇ ನೋವು ಕೂಡ ಆಗಿದೆ ಇದು ಕೇವಲ ರಾಘವಣ್ಣಿಗಿರಿಯ ಮಾತಲ್ಲ ಇಲ್ಲಿ ಇದ್ದಂತ ಜನವನ್ನು ನೀವು ಮಾತಾಡಿಸಿ ನೋಡ್ರಿ ಪಾಪ ವಿಜಯಪುರ ಜಿಲ್ಲೆಯಲ್ಲಿ ಇವತ್ತು ಒಂದು ಸಾಮಾಜಿಕ ಜಾಲತಾಣಗಳ ಮುಖಾಂತರ ಕರೆ ಕೊಟ್ರ ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಕೈಲಕ್ಕೆ ಖರ್ಚು ಮಾಡಿ ಇವತ್ತು ಸಿದ್ದೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಬಂದಿದ್ದಾರೆ ಮಾನ್ಯ ರಾಷ್ಟ್ರೀಯ ನಾಯಕರು ಅಮಿತ್ ಶಾ ಅವರು ನರೇಂದ್ರ ಮೋದಿ ಅವರು ಜೆ ಪಿ ನಡ್ಡಾ ಅವರು ದಯಮಾಡಿ ಇದನ್ನು ನೋಡ್ಬೇಕಂತ ಹೇಳಿ ನಾನು ಕೇಳ್ತೇನೆ ಅದಕ್ಕೆ ನಾನು ಇಷ್ಟೇ ಆಗ್ರಹ ಮಾಡ್ತೀನಿ ಭಿಕ್ಷೆ ಬೆಳೆ ನಾನು ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರೀಯ ನಾಯಕರಲ್ಲಿ ಅಂತ ಹೇಳಿ ಏನಾದ್ರೂ ಭಾರತೀಯ ಜನತಾ ಪಾರ್ಟಿ ಅಸ್ತಿತ್ವ ಕರ್ನಾಟಕದಾಗ ಉಳಿಬೇಕಂದ್ರೆ ಬಸವಗೌಡ ಪಾಟೀಲ್ ಯತ್ನಾಳ್ ಕರ್ನಾಟಕದ ರಾಜ್ಯಾಧ್ಯಕ್ಷ ಮಾಡಿರ್ ಅಂತ ನಾನು ಆಗ್ರಹ ಮಾಡ್ತೀನಿ ವಿಜಯಪುರ ನಗರ ಮಂಡಲದಿಂದ ಮಾತಾಡ್ತಾ ಇದ್ದೀವಿ ನಮಗೆ ಯಾರು ಲಂಚ ಆಗಿಂತ ಯಾರು ಕೊಟ್ಟಿಲ್ಲ ಅಕಸ್ಮಾತ್ ಆಗಿ ಯಾರೇ ಲಂಚ ಕೊಟ್ಟಿನ ಹೇಳಿ ಹಿಂದ್ಗಡೆ ಹೈಕೋತಿದ್ದಾರೆ ಯಾರೋ ಒಂದು ಕೆಲವು ಜನಗಳು ಕೆಲವು ಜನ ಅಂತ ಅಂತೇಳಿ ನಾವು ಲಂಚ ಕೊಟ್ಟು ಬಂದಿಲ್ಲ ನಾವು ಯಾರು ಎದಕ್ಕ ರಕ್ಕೋಸ್ಕರನೂ ಬಂದಿಲ್ಲ ಯಾವ ಬಿಜೆಪಿ ಸರ್ಕಾರಕ್ಕೋಸ್ಕರನೂ ಬಂದಿಲ್ಲ ನಾವು ಬಸವನಗೌಡ ಯತ್ನವರು ಅವ್ರಿಗೋಸ್ಕರ ಬಂದಿದ್ವಿ ಅವ್ರಿಗೋಸ್ಕರ ಜೀವ ಕೊಡ್ತೀವಿ ಅವ್ರಿಗೋಸ್ಕರ ಹೋರಾಡ್ತೀವಿ ಯಡಿಯೂರಪ್ಪನವ್ರೆ ಈಗ ಇನ್ ಮುಂದೆ ನಿಮ್ದಿದೆ ಯಡೂರಪ್ಪನವ್ರೆ ನಿಮ್ ಈಗ ಎಲ್ಲಿದ್ರು ನಾವು ನಿಮ್ ಚಪ್ಪಲಿ ತಗೊಂಡು ನಿಮ್ ಚಪ್ಪಲಿ ಹಾರ ಹಾಕಿ ಹೊಡಿತೀವಿ ವಿಜೇಂದ್ರ ವಿಜೇಂದ್ರೇ ವಿಜೇಂದ್ರನು ನಿಮ್ಗೂ ಕೂಡ ನಾವು ಚಪ್ಪಲಿ ಹಾರ ಹಾಕಿ ಬಿಜಾಪುರದಲ್ಲಿ ತಂದು ಹೊಡಿತೀವಿ ನಿಮ್ಗೆ ಈಗ ನಮ್ಮ ಗೌಡ ಯತ್ನಾ ಗೌಡ

ಪಾಟೀಲ್ ಎತ್ತಾರ ಅವರಿಗೆ ಕರ್ನಾಟಕದ ಯೋಗಿ ಬಸನಗೌಡ ಪಾಟೀಲ್ ಎತ್ತಾರ ಅವರಿಗೆ